ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಂಥ ಕೆಲಸಗಳಾಗಬೇಕು. ಯಾರು ಬೂಸ್ಟು, ಟೂತ್ಪೇಸ್ಟು, ಬೇಬಿ ಪೌಡ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೋ, ಯಾರು ಸಿಮೆಂಟು, ನ್ಯಾಪ್ಕಿನ್ಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೋ ಅಂಥ ರೂಪದರ್ಶಿಗಳು ಈ ದೇಶದ ಪ್ರೇಕ್ಷಣೀಯ ಸ್ಥಳಗಳ ಪರಿಚಯವನ್ನು ಮಾಡಿಕೊಡ್ಬೇಕು ಮತ್ತು ಅಲ್ಲಿಯ ವಿಶಿಷ್ಟತೆಯನ್ನು ಸಾರಬೇಕು. ತನ್ಮೂಲಕ ಭಾರತ ದೇಶದಲ್ಲಿ ಪ್ರವಾಸೋದ್ಯಮವನ್ನು ಅಧಿಕಗೊಳಿಸಬಹುದು, ಇನ್ನಷ್ಟು ಸದೃಢಗೊಳಿಸಬಹುದು, ಜೊತೆಗೆ ಭಾರತದ ಹಿರಿಮೆಯನ್ನು ಜಾಗತಿಕ ಮಟ್ಟದಲ್ಲಿ ಬಿಂಬಿಸಬಹುದು. ಮೊನ್ನೆ SachinTendulkar ಅವರು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದರು. ಅವರು ಮತ್ತು ಅವರ ಪತ್ನಿ ಮತ್ತು ಮಗಳು ಸಾರಾ, ಮೂರು ಜನ, ಡಾಕ್ಟರ್ ಅಂಜಲಿ, ಸಾರಾ ಮತ್ತು SachinTendulkar. ಸಾಮಾನ್ಯಾತಿ ಸಾಮಾನ್ಯ ಜನರ ಹಾಗೆ ಜನರ ಜೊತೆ ಬೆರೀತಾರೆ. ಅಲ್ಲಿಯ ನಿಜವಾದ ಭೌಗೋಳಿಕವಾದಂಥ ಸವಿಯನ್ನು ಸವಿತಾರೆ ಮತ್ತು ಒಬ್ಬ ಮುಗ್ಧ ಮಗು ಜಗತ್ತನ್ನು ಹೇಗೆ ನಿಬ್ಬರಿಗಾಗಿ ನೋಡುತ್ತೋ ಆ ರೀತಿ ಅಲ್ಲಿಯ ಬದುಕನ್ನು ನೋಡಿಕೊಂಡು ತಕ್ಷಣ ಟ್ವಿಟರ್ ಹ್ಯಾಂಡಲ್ ಎಕ್ಸ್ನಲ್ಲಿ ಒಂದು ವಿಡಿಯೋವನ್ನು ಹಾಕ್ತಾರೆ. ಅವ್ರು ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಹೋದಂಥ ಸಂದರ್ಭದಲ್ಲಿ ಮಕ್ಕಳು ಕ್ರಿಕೆಟ್ ಆಡ್ತಾ ಇರ್ತಾರೆ. ಈಗ ಅಲ್ಲಿ ಆ್ಯಕ್ಚುಲಿ ಆಫ್ ಸೀಸನ್ ಇದು, ತುಂಬ ಹಿಮ ಬಿದ್ದಿದೆ. ಡಲ್ ಲೇಕ್ ಏನಿದೆ, ಡಲ್ ಲೇಕ್ ಸಂಪೂರ್ಣವಾಗಿ ಮಂಜುಗಡ್ಡೆಯಿಂದ ಆವೃತ ಆಗಿಬಿಟ್ಟಿದೆ, ಬರ್ಫಾಗ್ಬಿಟ್ಟಿದೆ ಅದು. ಆಮೇಲೆ ನಗಿನಾ ಲೇಕು ಅಷ್ಟೇ, ಅದು ಕೂಡ ಬರ್ಫಾಗಿರುತ್ತೆ. ಪ್ರತಿಕೂಲ ವಾತಾವರಣ, ಇದ್ದಕ್ಕಿದ್ದ ಹಾಗೆ ಮಳೆ ಆಗ್ತಾ ಇರುತ್ತೆ. ಆಮೇಲೆ ಸ್ನೋಫಾಲ್ ಅಂತೂ ಯಾವಾಗಲೂ ಬೀಳ್ತಾ ಇರ್ತದೆ. ಅದು ಗುಲ್ಮಾರ್ಗ್ ಇರ್ಬೋದು, ಟಂಗ್ಮಾರ್ಗ್ ಇರ್ಬೋದು, ಸೋನ್ಮಾರ್ಗ್ ಇರ್ಬೋದು, ಯಾವುದೇ ಪ್ರದೇಶ ಇರಲಿ ಎಲ್ಲ ಕಡೆ ಸ್ನೋ ಅಂದ ಆವೃತ ಆದಂಥ ಹಿಮಾಚ್ಛಾದಿತವಾದಂಥ ಕಾಶ್ಮೀರ. ಈ ಸಂದರ್ಭದಲ್ಲಿ ಟೂರಿಸ್ಟ್ ಹೋಗೋದು ತುಂಬ ಕಡಿಮೆ. ಎಲ್ಲರೂ ಮಾರ್ಚ್ ಏಪ್ರಿಲ್ ಸುಮಾರಿಗೆ ಹೋಗ್ತಾರೆ. ಮಾರ್ಚ್ ಕೊನೆಯ ವಾರದಿಂದ ಜು ಮೇವರೆಗೂ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಫೆಬ್ರವರಿ ಜನವರಿ ಫೆಬ್ರವರಿಯಲ್ಲಿ ಹೋಗೋರ ಸಂಖ್ಯೆ ಕಡಿಮೆ. ಅಂಥ ಸಂದರ್ಭದಲ್ಲಿ ಇವರು ಕುಟುಂಬ ಹೋಗಿರುತ್ತೆ. ಹೋದ ಸಂದರ್ಭದಲ್ಲಿ ಅವರಿಗಾದ ಅನುಭವಗಳನ್ನು ತುಂಬ ಸೊಗಸಾಗಿ ಹಂಚ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ನೋಡಿ, SachinTendulkar ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನು ನೋಡ್ಕೊಂಡು ಬಂದವರು. ಅವರಿಗೆ ಹಿಮ ಅನ್ನೋದ್ರ ದೊಡ್ಡ ವಿಷಯ ಅಲ್ವೇ ಅಲ್ಲ. ಸ್ನೋ ಅನ್ನೋದು ಅವ್ರಿಗೆ ಏನು ಭಾಳ ಖುಷಿ ಕೊಡುವಂಥದ್ದಾಗಲಿ, ಭಾಳ ಆಹ್ಲಾದ ಕೊಡುವಂಥದ್ದಾಗಲಿ, ಅಥವಾ ಇದ್ದಕ್ಕಿದ್ದ ಹಾಗೆ ಅದಕ್ಕೋಸ್ಕರ ಮೆಸ್ಮರೈಸ್ ಆಗುವಂಥದ್ದಿರಲ್ಲ. ಆದರೆ ನಮ್ಮ ದೇಶದ ಗುಲ್ಮಾರ್ಗು, ನಮ್ಮ ದೇಶ ಟಂಗ್ಮಾರ್ಗ್, ನಮ್ಮ ದೇಶ ಸೋನ್ಮಾರ್ಗ್ ಅಂಥಲ್ಲಿ ಈ ರೀತಿ ಹಿಮಾಚ್ಛಾದಿತ ಜಾಗಗಳಿದಾವಲ್ಲ, ಪ್ರಕೃತಿ ರಮಣೀಯವಾಗಿದೆಯಲ್ಲ ಅನ್ನೋದಿದೆಯಲ್ಲ, ಅದು ವಿಶೇಷವಾದಂಥ ಕಕ್ಕುಲತೆಯನ್ನು ತೋರಿಸುತ್ತೆ. SachinTendulkar ಹೇಳ್ತಾರೆ, ನಾನು ಜಗತ್ತಿನ ಎಲ್ಲ ದೇಶವನ್ನು ಓಡಾಡಿದ್ದೀನಿ, ನನ್ನ ಕಾಶ್ಮೀರ್, ಜಮ್ಮು ಕಾಶ್ಮೀರದ ಅನುಭವ ಇದೆಯಲ್ಲ, ಅದು ನನ್ನ ಸ್ಮೃತಿಯಲ್ಲಿ ಕಾಯಮ್ಮಾಗಿ ಉಳಿಯತ್ತೆ ಅಂತಾರೆ. ನಿಜ, ಅಲ್ಲಿ ತುಂಬ ಅಂದರೆ ತುಂಬ ಚಳಿ ಇತ್ತು, ಹಿಮಾಚ್ಛಾದಿತವಾಗಿತ್ತು. ಆದರೆ ಜಮ್ಮು ಕಾಶ್ಮೀರದ ಜನರ ಬೆಚ್ಚಗಿನ ಆತಿಥ್ಯದಿಂದಾಗಿ ನನ್ನ ಮನಸ್ಸು ಸೂರೆಗೊಂಡು ಹೋಯಿತು ಅಂತ. ಅಲ್ಲಿ ಕ್ರಿಕೆಟ್ ಆಡುವಾಗ ಮಕ್ಕಳು ಒಂದು ಡಬ್ಬಿಯನ್ನು ಇಟ್ಕೊಂಡಿರ್ತಾರೆ. ಆ ಡಬ್ಬಿಯನ್ನು ವಿಕೆಟ್ ಮಾಡಿಕೊಂಡು ಸಣ್ಣ ಮಕ್ಕಳು ಕ್ರಿಕೆಟ್ ಆಡ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಇವರು ಕಪ್ಪು ಕಾರ್ ನಿಲ್ಲುತ್ತೆ, ಇವರು ಬೆಂಗಾವಲು ವಾಹನ ಕೂಡ ನಿಲ್ಲುತ್ತೆ. SachinTendulkar ಕೆಳಗಡೆ ಇಳ್ಕೊಂಬರ್ತಾರೆ. ಇಳ್ಕೊಂಬಂದು ಆಪ್ಕೆ ಸಾತ್ ಮೈ ಖೇಲ್ ಸಕ್ತಾ ಹೂಂ ಅಂತ ಕೇಳ್ತಾರೆ, ನಿಮ್ಮ ಜೊತೆ ಆಟ ಆಡ್ಬೋದಾ ಅಂತ. ಹುಡುಗರಿಗೆ ಖುಷಿಯಾಗ್ಬಿಡುತ್ತೆ, SachinTendulkar ಬಂದು ಕ್ರಿಕೆಟ್ ಆಡ್ತಾರೆ, ಅದು ರೋಡಲ್ಲಿ.
ಕಲ್ಪನೆಗೆ ಅಸ ನಿಲುಕಲಾರದಂಥ ವಿಚಾರ. ಯಾವಾಗ ಮಕ್ಕಳು ಕೋನ್ ಹೈ ಬ್ಯಾಟ್ಸ್ಮನ್ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಬ್ಯಾಟನ್ನು ಇವ್ರ ಕೈ ಕೊಡ್ತಾರೆ, ಮಕ್ಕಳು ಬಾಲ್ ಮಾಡ್ತಾರೆ, ಇದು ಲಾಸ್ಟ್ ಬಾಲ್ ಅಂತ ಆಡ್ತಾರೆ. ಸುಮಾರು ಹೊತ್ತು ಆಟ ಆಡಿ ಆ ಮಕ್ಕಳಿಗೆ ಮಾತಾಡಿಸಿ ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಅಂದರೆ ಅದ್ರ ಜೊತೆ ಒಂದು ಮಾತನ್ನು ಅವರು ಟ್ವಿಟರ್ ಹ್ಯಾಂಡಲಲ್ಲಿ ಹಾಕಿದ್ದನ್ನು ನಾನು ಇವತ್ತು ನಿಮ್ಮ ಎದುರಿಗೆ ಪ್ರಸ್ತಾಪ ಮಾಡಲೇಬೇಕು. ಅದೇನೆಂದರೆ ಅವರು ಮೋದಿಜಿಯನ್ನು ಅಡ್ರೆಸ್ ಮಾಡ್ತಾರೆ. ನಾನು ಇಲ್ಲಿಯ ಬ್ಯಾಟ್ಗಳನ್ನು ನೋಡಿದೆ, ಬ್ಯಾಟಿನ ಫ್ಯಾಕ್ಟ್ರಿಗಳಿದ್ದಾವೆ ನಿಮಗೆ ಕಾಶ್ಮೀರದ ಶ್ರೀನಗರದಿಂದ ಹೋಗುವಾಗ ಸುಮಾರು ಬ್ಯಾಟ್ ಫ್ಯಾಕ್ಟ್ರಿಗಳು ಸಿಗ್ತವೆ. ವಿಲ್ಲೋ ಬ್ಯಾಟ್ಗಳಂತಾರೆ ಅದಕ್ಕೆ. ವಿಲ್ಲೋ ಬ್ಯಾಟ್ಗಳನ್ನ ನೋಡಿದೆ. NarendraModi ಅವರು make in India, make for world ಅಂತ ಹೇಳ್ತಾಯಿದ್ರು, ಲೋಕಲ್ ಟು ಗ್ಲೋಬಲ್ ಅಂತ ಹೇಳ್ತಾಯಿದ್ರು. ಇಲ್ಲಿ ಬ್ಯಾಟ್ಗಳನ್ನ ನೋಡಿದಾಗ ನನಗದು ನಿಜಕ್ಕೂ ನಿಜ ಅನ್ನಿಸ್ತು. ಜಗತ್ತಿನ ಎಲ್ಲ ಕಡೆ ಹೋಗುವಂಥ ಬ್ಯಾಟ್ಗಳು ಇಲ್ಲಿ ತಯಾರಾಗ್ತಾ ಇದ್ದಾವೆ, ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಜೊತೆಗೆ NarendraModi ಅವರು ಭಾರತ ದೇಶದಲ್ಲಿ ರಮಣೀಯ ಪ್ರದೇಶಗಳಿದ್ದಾವೆ ಅಂತ ಹೇಳಿದ್ರು. ಇವತ್ತು ನನಗೆ ಅದರ ಅನುಭವ ಆಗ್ತಾ ಇದೆ ಅಂತ ಮೋದಿ ಅವ್ರನ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಅದಕ್ಕೆ ಮೋದಿ ಅವರು ರೀಟ್ವೀಟ್ ಮಾಡಿ ಹೇಳಿದ್ದಾರೆ, ನಿಮ್ಮಂಥವ್ರು ಇಂಥ ಪ್ರ ಪ್ರವಾಸಿ ತಾಣಗಳನ್ನ ಪರಿಚಯಿಸಬೇಕು ಅಂತ. ಅದ್ರ ಕೆಳಗೂ ರೀಟ್ವೀಟ್ ಮಾಡಿದ್ದಾರೆ. ಅಂದರೆ ಇದು ಯಾಕೆ ಇಲ್ಲಿ ಇವತ್ತು ಪ್ರಸ್ತಾಪ ಮಾಡಿದೆ, ಒಂದು ಸಂವೇದನಾಶೀಲ ವಿಷಯ, ತುಂಬ ಸಹಜವಾದಂಥ ಭಾಳ ವಿಶೇಷವಾದಂಥದ್ದು ಏನೂ ಅಲ್ಲ. ಆದರೆ JammuKashmir ಅಂದರೆ ಯಾವುದೋ ಒಂದು ಕೊಳ್ಳ, ಅಲ್ಲಿ ಯಾವಾಗಲೂ ಭಯೋತ್ಪಾದಕರು ಇರ್ತಾರೆ, ಕೈಯಲ್ಲಿ ಬಂದೂಕು ಹಿಡ್ಕೊಂಡು ನಿಂತಿರ್ತಾರೆ, ಕಂಡು ಕಂಡಲ್ಲಿ ಗುಂಡು ಹೊಡೆದು ಬಿಡ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾ ಇರ್ತಾರೆ, ಜನಜೀವನ ಅಸ್ತವ್ಯಸ್ತವಾಗಿರುತ್ತೆ, ಊಟ ಸಿಗಲ್ಲ, ತಿಂಡಿ ಸಿಗಲ್ಲ ಅಂತೆಲ್ಲ ಕಲ್ಪನೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಶುದ್ಧ ಸುಳ್ಳು ಅದು ಅನ್ನೋದಕ್ಕೆ ಇದೊಂದು ಸಣ್ಣ ನಿದರ್ಶನವನ್ನು ತಮ್ಮೆದುರಿಗೆ ಹೇಳಿದೆ. ನಾನು ಹಲವು ಬಾರಿ ಕಾಶ್ಮೀರಕ್ಕೆ ಹೋಗಿದ್ದೇನೆ, ಈಗಲ್ಲ, ಯಾವಾಗ ಅತ್ಯಂತ ಸಂಕಷ್ಟಕರ ಸ್ಥಿತಿ ಇತ್ತು ಕಾಶ್ಮೀರದಲ್ಲಿ, ಆಗ ಕೂಡ ಯಾವುದೇ ಪ್ರವಾಸಿಗೆ ಅಲ್ಲಿಯ ಜನ ತೊಂದರೆ ಕೊಟ್ಟಿಲ್ಲ. ಅಲ್ಲಿದ್ದದ್ದು ಏನಾಗಿತ್ತು ಅಂದರೆ ಟೆರರಿಸಮ್ ಅನ್ನೋದೊಂದು ಬಿಸ್ನೆಸ್ ಆಗಿತ್ತು. ಅಲ್ಲಿ ಅಲ್ಲಿ ಯಾರು ಓದಲಿಕ್ಕೆ ಸಾಧ್ಯ ಆಗಲಾರದಂಥ ಪ್ರತಿಕೂಲ ವಾತಾವರಣ ಇತ್ತು. ಅಲ್ಲಿ ಯುವಕರು ನಿರುದ್ಯೋಗಿಗಳಾಗಿದ್ದರು. ನಿರುದ್ಯೋಗಿ ಆಗುವ ಹಾಗೆ ಅಲ್ಲಿಯ ಮೌಲ್ವಿಗಳು, ಮೌಲಾನಗಳು, ಪ್ರತ್ಯೇಕತಾವಾದಿಗಳು ನೋಡ್ಕೋತಾ ಇದ್ರು, ರಾಜಕಾರಣಿಗಳು ನೋಡ್ಕೋತಾ ಇದ್ರು. ಆ ಮಕ್ಕಳಿಗೆ ನೂರು ರೂಪಾಯಿ ಸಿಕ್ಕರೆ ಸಾಕು, ಏನು ಬೇಕಾದರೂ ಮಾಡುವ ಸ್ಥಿತಿಯಲ್ಲಿದ್ದರು. ಅವರಿಗೆ ದಿನಕ್ಕೆ ಐದುನೂರು ರೂಪಾಯಿ ಕೊಡ್ತೀನಿ, ಬೇರೆ ಏನೂ ಮಾಡಬೇಡ, ಒಂದು ಚೀಲದಲ್ಲಿ ಕಲ್ಲು ತುಂಬ್ಕೊಂಬ, ನಾವು ಹೇಳ್ದಲ್ಲಿ ಬಂದು ಕಲ್ಲು ಎಸಿಬೇಕಷ್ಟೇ. ನೀನು ನಿನ್ನ ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಬರುತ್ತೆ, ನಾವು ಕರಿತೀವಿ, ಇಂಥ ಜಾಗಕ್ಕೆ ಬಾ ಅಂತ ಕರಿತೀವಿ, ಆ ಜಾಗಕ್ಕೆ ಬರಬೇಕು ನೀನು, ಬಂದು ಕಲ್ತೂರೋ ಕಲ್ತೂರ್ಬೇಕು ಅಷ್ಟೇ ನಿನ್ನ ಕೆಲಸ. ಯಾರು ಒಲ್ಲೆ ಅಂತಾರ್ರಿ, ದುಡ್ಡು ಸಿಗತ್ತೆ, ಯಾರು ಪೊಲೀಸರು ನಿಲ್ಲಲ್ಲ, ಯಾರು ಇಲ್ಲ, ಕೇಸ್ಗಳಾಗಲ್ಲ, ಕೇಸಾದ್ರೆ ಇವರೇ ಬಿಡಿಸ್ಕೊಂಬರ್ತಾರೆ ಅಂತ ಗ್ಯಾರಂಟಿ ಇರುವಾಗ ಕಲ್ಲು ತೂರುವುದನ್ನು ಬಿಸ್ನೆಸ್ ಮಾಡ್ಕೊಂಡಿದ್ರು ಅಲ್ಲಿಯ ಜನ. ಯಾವಾಗ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಿದ್ರು NarendraModi, ಅಮಿತ್ ಶಾ ಅವರು, ಆ ಸ ಆ ಕ್ಷಣದಿಂದ ಅಲ್ಲಿಯ ರಾಜಕಾರಣಿಗಳ ತಾಪತ್ರಯ ಶುರುವಾಯಿತು. ಮುಂದೆ ಏನು ಮಾಡ್ಬೇಕಾ ಮಾಡಲಾರ್ದಂಥ ಸ್ಥಿತಿಗೆ ಬಂದರು. ಅಲ್ಲಿಯ ಮಾಲ್ಗಳು ಓಪನ್ ಆಗಿದ್ದಾವೆ, ನೀವು ನಂಬಲ್ಲ. ಜೊತೆಗೆ ಅಲ್ಲಿಯ ಸಿನಿಮಾ ಥಿಯೇಟ್ರ್ಗಳು ಓಪನ್ ಆಗಿದ್ದಾವೆ. ಸಿನಿಮಾ ಥಿಯೇಟ್ರ್ಗಳನ್ನ ನಮ್ಮ ಮಿಲಿಟರಿ ಫೋರ್ಸ್ನ ಕ್ಯಾಂಪ್ಗಳನ್ನಾಗಿ ಮಾಡ್ಕೊಂಡಿದ್ರು ಅಲ್ಲಿ. ಈಗ ಅಲ್ಲಿ ಮಲ್ಟಿಪ್ಲೆಕ್ಸ್ ಓಪನ್ ಆಗಿದೆ. ಮಾರುಕಟ್ಟೆಯಲ್ಲಿ ಆರಾಮಾಗಿ ಓಡಾಡಿಕೊಂಡು ವ್ಯಾಪಾರ ವಹಿವಾಟು ಮಾಡ್ಬೋದು. ರಾತ್ರಿ ಹತ್ತು, ಹನ್ನೊಂದು, ಹನ್ನೆರಡು ಗಂಟೆವರೆಗೂ ಹೋಟೆಲ್ಗಳ ಬಾಗಿಲು ತೆಗೆದಿರ್ತದೆ. ಮುಂಚೆ ಸಂಜೆ ಆರು ಗಂಟೆ ಆದರೆ ಕತ್ಲಾಗ್ಬಿಡೋದು, ಒಬ್ಬರೇ ಒಬ್ಬರು ಹೊರಗಡೆ ಓಡಾಡಲಾರ್ದಂಥ ಸ್ಥಿತಿಯಲ್ಲಿಯೂ ಕಾಶ್ಮೀರವನ್ನು ನಾನು ನೋಡಿದ್ದೇನೆ. ಇವತ್ತು ಅತ್ಯಂತ ಸಂಭ್ರಮದಿಂದ ಪ್ರವಾಸಿಗಳು ಓಡಾಡುವಂಥ, ಕಾರ್ ಪಾರ್ಕಿಂಗ್ಗೆ ಜಾಗ ಸಿರ್ಲಾ ಸಿಗಲಾರದಂಥ ಕಾಶ್ಮೀರವನ್ನು ನಾನು ನೋಡಿದ್ದೇನೆ. ನಮ್ಮ ಮಾತಿಗಿಂತ ಬ್ರ್ಯಾಂಡ್ ಅಂಬಾಸಿಡರ್ಗಳು ಹೇಳಿದಾಗ ಅದು ಹೆಚ್ಚು ಜನರಿಗೆ ನಾಟತ್ತೆ. SachinTendulkar ಅದಕ್ಕೋಸ್ಕರ ಪ್ರಶಂಸಾರ್ಹರು. ಒಂದ್ಸಲ ಅಮಿತಾಬ್ ಬಚ್ಚನ್ NarendraModi ಅವರು ಗುಜರಾತ್ ಚೀಫ್ ಮಿನಿಸ್ಟರ್ ಇದ್ದಾಗ ಕೇಳ್ತಾರೆ, NarendraModi ಮತ್ತು ಅಮಿತಾಬ್ ಬಚ್ಚನ್ ಭೇಟಿಯಾಗಿರ್ತಾರೆ. ಮೈ ಆಪ್ಕೆ ಲಿಯೇ ಕ್ಯಾ ಕರ್ ಸಕ್ತಾ ಅಂತ ಕೇಳ್ತಾರೆ ಅಮಿತಾಬ್ ಬಚ್ಚನ್. ಅವಾಗ ಅಮಿತಾಬ್ ಬಚ್ಚನ್ ಹೇಳ್ತಾರೆ, ನನಗೆ ನಿನ್ನ ಕಂಠ ಬೇಕು ಅಂತಾರೆ. ಅವರ ಗಿರ್ ವನ್ಯಧಾಮ ಏನಿದೆ ಅದರ ಕುರಿತಾಗಿ ಒಂದು ಜಾಹೀರಾತು ಮಾಡಿಕೊಡು ನೀನು, ಅದರ ರೂಪದರ್ಶಿಯಾಗು ಅಂತ ಹೇಳ್ತಾರೆ. ಅದಾದಮೇಲೆ ಅಲ್ಲಿಯ ಪ್ರವಾಸೋದ್ಯಮ ಇನ್ನಿಲ್ಲದ ಹಾಗೆ ಜನನಿಬಿಡವಾಗಿಬಿಡುತ್ತೆ ಮತ್ತು ಅಲ್ಲಿ ಇನ್ನಿಲ್ಲದ ಹಾಗೆ ರೆವಿನ್ಯೂ ಬರಲಿಕ್ಕೆ ಶುರುವಾಗುತ್ತೆ. ಅಂದರೆ ಒಬ್ಬ ರೂಪದರ್ಶಿ ಹೇಗೆ ಬೇಕಾದರೂ ಜನರ ಮನಸ್ಸನ್ನು ಬದಲಾಯಿಸಬಲ್ಲ ಅಂತ ವಿಶ್ವಾಸಾರ್ಹತೆ, ಕ್ರೆಡಿಬಿಲಿಟಿ ಆತನಿಗಿರುತ್ತೆ. ಕೇವಲ ತೆಂಡೂಲ್ಕರ್ ಮಾತ್ರ ಅಲ್ಲ, ಯಾರೇ ಕಾಶ್ಮೀರಕ್ಕೆ ಹೋದರೂ ತಮ್ಮದೊಂದು ಪೋಸ್ಟ್ ಹಾಕುವ ಮೂಲಕ ಈ ದೇಶದ ಋಣವನ್ನು ತೀರಿಸುವ ಕೆಲಸ ಮಾಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಮಸ್ಕಾರ.